My dear student, welcome to Laxmiputra GK classes. Today important questions, 1 marks objective, 1 mark questions. ನಾಳೆ ನಡೆಯುವ ಎಕ್ಸಾಮ್ಗಾಗಿ ಇಂಪಾರ್ಟೆಂಟ್ ಇರ್ತಕ್ಕಂಥ ಮಾದರಿ ಪ್ರಶ್ನೆಗಳು, ಹೌದಾ? ಇದೇ ಥರ ಟೈಪ್ ಕೇಳ್ತಕ್ಕಂಥ ಕ್ವಶನ್ ಚಾನ್ಸಸ್ ಇರ್ತದೆ, ಹೌದಾ? ಮಾಡೆಲ್ ಅಂತೂ ಸೇಮ್ ಇರ್ತದೆ ಕ್ವಶನ್ ಕೇಳ್ತಕ್ಕಂಥದ್ದು. ಯಾವ ಚಾಪ್ಟ್ರಲ್ಲಿ ಯಾವ ಟೈಪ್ ಕ್ವಶನ್ಸ್ಗಳು ಕೇಳಬಹುದು ಅಂತಕ್ಕಂಥದ್ದು ಈಗ 1 ಮಾರ್ಕ್ಸ್ ಅಬ್ಜೆಕ್ಟಿವನ್ನು ನೋಡ್ರಿ ಫಸ್ಟ್, ಹೌದಾ? ವೃತ್ತಪರಿಧಿಯ ಮೇಲಿನ ಒಂದು ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳ ಸಂಖ್ಯೆ ಅಂತ ಕೇಳ್ಯಾರ, ಹೌದಾ? ವೃತ್ತಪರಿಧಿಯ ಮೇಲಿನ ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದಾದ ಸ್ಪರ್ಶಕಗಳು ಎಷ್ಟು ಎಳಿಬೋದು ಅಂತಂದರೆ ಒಂದೇ ಒಂದು ಎಳಿಬೋದು. ವೃತ್ತಪರಿಧಿಯ ಮೇಲೆ ಬಿಂದುವಿನಲ್ಲಿ ವೃತ್ತಕ್ಕೆ ಎಳೆಯಬಹುದು, ಒಂದೇ ಬಿಂದು ಅಂತ ಒಂದೇ ಒಂದು ಸ್ಪರ್ಶಕ ಎಳೆಯಬಹುದು, ನೆನಪಿರಲಿ. ಓಕೆ, ನೆಕ್ಸ್ಟ್ ಅಂದರೆ ಸೆಕೆಂಡ್ ಕ್ವಶನ್ ಏನಪ್ಪ ಅಂತಂದರೆ, ಎ ಮತ್ತು ಬಿಗಳ ಎರಡು ಧನ ಪೂರ್ಣಾಂಕಗಳಾದಾಗ ಮಸ ಮತ್ತು ಲಸಗಳಾಗಿರುವ ಸರಿಯಾದ ಸಂಬಂಧ. ಇವು ಅಬ್ಜೆಕ್ಟಿವ್ ಆಪ್ಷನ್ಸ್ ತೊಗೊಂಡಿಲ್ಲ, ಟೈಮ್ ಜಾಸ್ತಿ ತೊಗೋತಂತೇಳಿ ಡೈರೆಕ್ಟ್ ಆನ್ಸರ್ಸ್ ಅವ, ಹೌದಾ? ಇವು ಅಬ್ಜೆಕ್ಟಿವ್ ಕ್ವಶನ್ಸ್. ಫಸ್ಟ್ ಇನ್ನು ಅಬ್ಜೆಕ್ಟಿವ್ದಾಗಪ್ಪ ಅಂತಂದರೆ ಡೈರೆಕ್ಟಾಗಿ ನಾನು ಆನ್ಸರ್ ತೊಗೊಂಡು ಟೈಮ್ ಜಾಸ್ತಿ ತೊಗೋತು ಅಂತೇಳಿ. ಮಸ ಮತ್ತು ಲಸ ಈಕ್ವಲ್ ಟು ಎ ಇಂಟು ಬಿ, ಇದೊಂದು ಫಾರ್ಮುಲಾ ನೆನ್ಪಿಟ್ಕೊಂಡ್ರೆ ನಿಮಗೆ ಯಾವುದೇ ಆಪ್ಷನ್ ಕೊಟ್ಟರು ಕೂಡ ಕನ್ಫ್ಯೂಸ್ ಆಗಲ್ಲ. ಫಸ್ಟ್ ಆನ್ಸರ್ ಕರೆಕ್ಟಾಗಿ ಗೊತ್ತೈತೆ, ಎಷ್ಟು ಆಪ್ಷನ್ಸ್ ಕೊಟ್ಟರೆ ನಮಗೇನು, ಹೌದಾ? ಕರೆಕ್ಟಾಗಿ ಆನ್ಸರ್ ಗೊತ್ತಿದ್ದರೆ ಅದನ್ನು ಕರೆಕ್ಟಾಗಿ ಟಿಕ್ ಮಾಡೋಕ್ಕೆ ಬರ್ತದೆ. ಇದೇನು ಜಸ್ಟ್ ಫಾರ್ಮುಲಾ ಅದು. ಈಗ next pair of linear equation ನೋಡಿರಿ. A1 x plus b1 y plus c1 equal to 0 ಮತ್ತು a2 x plus b2 y plus c2 equal to 0. ರೇಖಾತ್ಮಕ ಸಮೀಕರಣಗಳಲ್ಲಿ a1 not equal to a1 by a2 not equal to b1 by b2 ಆದಾಗ ಸಮೀಕರಣಗಳು ಹೊಂದಿರುವ ಪರಿಹಾರಗಳ ಸಂಖ್ಯೆ. ನೋಡಿ, ಪರಿಹಾರಗಳು ಈ ಥರ ಕಂಡೀಷನ್, ಮೂರು ಕಂಡೀಷನ್ ನೆನ್ಪಿಟ್ಕೊಂಡ್ರೆ ಒಂದು ಫಿಕ್ಸ್ ಬರ್ತದೆ ಅಂತ ತಿಳ್ಕೊಬೇಕು ನೀವು. ಇದೇ ಟೈಪೇ ಕ್ವಶನ್ಸ್ ಇರ್ತಾವೆ, ಈ ಟೈಪೇ ಇರ್ತಾವೆ, ಬರ್ತದೆ, ಬೇರೆದು ಯಾವುದನ್ನು ಕೇಳಲ್ಲ. ಈ ಮೂರದಾಗ ಒಂದು ಇದ್ದೇ ಇರ್ತದ ಇದ್ರ ಮೇಲೆ, ಹೌದಾ? ಈ ಟೈಪ್ ನೀವು ಫಿಕ್ಸ್ ಆಗಿ ಇಟ್ಕೊಂಡು ಹೋದರೆ 100% ಕ್ವಶನ್ ಇದ್ದೇ ಇರ್ತಾವೆ. ಅದಕ್ಕೆ not equal ಫಸ್ಟಿಗೆ ಇತ್ತು ಅಂದ್ರೆ ಸಮೀಕರಣ ಎಷ್ಟು ಪರಿಹಾರಗಳಿರ್ತಾವೆ ಅಂತಂದರೆ ಒಂದೇ ಒಂದು ಪರಿಹಾರಗಳು ಇರ್ತಾವೆ, ಹೌದಾ? ಮೂರು ಕಂಡೀಷನ್ಗಳು ನೆನ್ಪಿಟ್ಕೊಳ್ರಿ. ನೆಕ್ಸ್ಟ್ ಏನಪ್ಪ ಅಂತಂದರೆ, ಒಂದು ಸಮಾಂತರ ಶ್ರೇಣಿಯ ಎನ್ನನೇ ಪದವು 3n - 1 ಆದಾಗ ಅದರ ಎಂಟನೇ ಪದ ಅಂತ ಕೇಳಿರ್ತಾರೆ. ಇಲ್ಲಿ ಆಲ್ರೆಡಿ ನಮ್ಗೆ ಶ್ರೇಣಿ ಕೊಟ್ಟಿರ್ತಾರೆ. ಆ ಶ್ರೇಣಿ ಕೊಟ್ಟಿದ್ರಾಗೆ ನಮ್ಗೆ ಎಷ್ಟನೇ ಪದ ಕೇಳಿರ್ತಾರೆ, ಆ ಪದನೇ ಇಲ್ಲಿ ಎನ್ ಇದ್ದ ಜಾಗಿಗೆ ತುಂಬಬೇಕು. ಎನ್ ಜಾಗಿಗೆ ತುಂಬಿದ್ರೆ ಅಂದ್ರೆ ಮೂರು ಎಂಟ್ಲೆ 24, ಒಂದು ತೆಗೆದ್ರೆ ಎಷ್ಟು? 23. ಯಾವುದೇ ಕೇಳಲ್ಲ. ಈ ಟೈಪ್ ಭಾಳ ಸಲ ಕೇಳ್ಯಾರ, ರಿಪೀಟ್ ಆಗಿದ್ದಂಥವು ಈ ಥರನೇ, ಹೌದಾ? ಈ 3n ಇದ್ದಲ್ಲಿ 4n 5n ಕೊಟ್ಟಿರ್ತಾರೆ, ಚೇಂಜಸ್ ಅನ್ನು ಏನಿರಲ್ಲ. ಮೆಥಡ್ ಇವು ಕ್ವಶನ್ಗಳೆಲ್ಲ ಕೇಳ್ತಕ್ಕಂಥ ಮೆಥಡ್ ಸೇಮ್, ಇದು ಮಾದರಿ ಸೇಮ್ ಇರ್ತದೆ. ಅಲ್ಲಿ ಕೇಳ್ತಕ್ಕಂಥದ್ದು ಅಲ್ಲಿ ಅಷ್ಟೇ ನಂಬರ್ ಚೇಂಜ್ ಇರ್ತದೆ, ಮಾಡೋದೆಲ್ಲ ಸೇಮೇ, ಹೌದಾ? ನೆಕ್ಸ್ಟ್ ಏನಪ್ಪ ಅಂತಂದರೆ, ಫಿಫ್ತ್ ಕ್ವಶನ್ ನೋಡ್ರಿ, P of x equal to x cube minus 1 ಈ ಬಹುಪದೋಕ್ತಿಯ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಅಂತ ಕೇಳ್ಯಾರ. ಗರಿಷ್ಠ ಶೂನ್ಯತೆಗಳಲ್ಲಿ ಏನು ಪವರ್ ಇರ್ತದಲ್ಲ, ಆ ಪವರ್ ಘಾತನೇ ಅದರ ಗರಿಷ್ಠ ಶೂನ್ಯತೆಗಳ ಸಂಖ್ಯೆ ಆಗಿರ್ತದೆ, ನೆನಪಿರಲಿ. ಇಲ್ಲೇನು ಕೊಟ್ಟಿರ್ತಾರೆ ಅದ್ರ ಗರಿಷ್ಠ ಘಾತ ಏನಿರ್ತದೆ ಅದೇ ಸಂಖ್ಯೆ, ಶೂನ್ಯತೆಗಳ ಸಂಖ್ಯೆ ಅಂತ ನೆನಪಿರಲಿ. ನೆಕ್ಸ್ಟ್ ಏನಪ್ಪ ಅಂದರೆ, ಒಂದು ನೇರ ವೃತ್ತಪಾದ ಸಿಲಿಂಡರ್ನ ಘನಫಲ 1540 ಸೆಂಟಿಮೀಟರ್ ಕ್ಯೂಬ್ ಮತ್ತು ಎತ್ತರ 10 ಸೆಂಟಿಮೀಟರ್ ಆದರೆ ಅದರ ಪಾದದ ವಿಸ್ತೀರ್ಣ ಕೇಳ್ಯಾರ. ಫಾರ್ಮುಲಾ ಗೊತ್ತಿರಬೇಕು, V equal to pi r square h ಅಂತ. ಸಿಲಿಂಡರ್ನ ಘನಫಲ ಅಂತ ಕೇಳ್ಯಾರ. ಘನಫಲ ಕಂಡುಹಿಡಿಯುವ ಸೂತ್ರ ಬರಿಬೇಕು. ಇಲ್ಲೇನು ಕೊಟ್ರಪ್ಪ ಅಂತಾರೆ, ಘನಫಲ ಕೊಟ್ರೆ ಈಗ, ಹೌದಾ? ಅದ್ರ ಎತ್ತರ ಕೊಟ್ರು, ಪಾದದ ವಿಸ್ತೀರ್ಣ ಕೇಳ್ಯಾರ. ಪಾದ ವಿಸ್ತೀರ್ಣ ಯಾವ ಟೈಪ್ ಇರ್ತದೆ ಅಂದರೆ ಸರ್ಕಲ್ ಟೈಪ್ ಇರ್ತದೆ ಪಾದ, ಹೌದಾ? ಅದಕ್ಕೆ ಪೈ ಆರ್ ಸ್ಕ್ವೇರ್ ಕಂಡುಹಿಡಿಬೇಕು ಅಂತಂದಂಗೆ. ಇದ್ರದ್ದು ಫಾರ್ಮುಲಾ ಗೊತ್ತು ನಮ್ಗೆ, ಪೈ ಆರ್ ಸ್ಕ್ವೇರ್ ಅಂತೇಳಿ ಪಾದದು. ಅದಕ್ಕೆ ವಿ ಕೊಟ್ಟು ಪೈ ಆರ್ ಸ್ಕ್ವೇರ್ ಎಚ್, V ಕೊಟ್ಟರೆ ಎಚ್ ಕೊಟ್ಟರೆ, ಹೌದಾ? ಅದ್ರ ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿರಿ, 0 0 ಕ್ಯಾನ್ಸಲ್ ಆಯ್ತಾ, ಹೌದಾ? ಉಳಿತೇನೆ ಇಲ್ಲಿ 154 ಉಳಿತಿದ್ದು. ಪೈ ಆರ್ ಸ್ಕ್ವೇರ್ ವ್ಯಾಲ್ಯೂನೇ ಬೇಕಾಗಿದೆ ನಮಗೆ. ಪೈ ಆರ್ ಸ್ಕ್ವೇರ್ 154. ಓಕೆ, ಏಳನೇ ಪ್ರಶ್ನೆ, ವರ್ಗೀಕೃತ ದತ್ತಾಂಶಗಳ ಸರಾಸರಿಯನ್ನು ನೇರ ವಿಧಾನದಿಂದ ಕಂಡುಹಿಡಿಯುವ ಸೂತ್ರ, ಹೌದಾ? ಜಸ್ಟ್ ಡೈರೆಕ್ಟ್ ಫಾರ್ಮುಲಾ ಕೇಳಿರ್ತಾರೆ, ಹೌದಾ? Summation F I x I divide by summation F I, ಇದೆಲ್ಲದಕ್ಕೂ ಯೂಸ್ ಆಗ್ತದೆ, ನೆನ್ಪಿಟ್ಕೋರಿ. ನೆಕ್ಸ್ಟ್ 1 ಮೈನಸ್ ಟ್ಯಾನ್ ಸ್ಕ್ವೇರ್ 45ಗೆ ಮತ್ತು divide by 1 plus tan square 45ಗೆ ಸಮಾನವಾದದ್ದು ಅಂತ ಕೇಳಿರ್ತಾರೆ. ಇವೆಲ್ಲ ಅಬ್ಜೆಕ್ಟಿವ್ ಇರ್ತಾವೆ, ಡೈರೆಕ್ಟ್ ಆನ್ಸರ್ ಅವ. ಈಗ ಟ್ಯಾನ್ 45 ಅಂತಂದ್ರೆ ವ್ಯಾಲ್ಯೂ ಗೊತ್ತದ ನಮ್ಗೆ. ಇಲ್ಲಿ ಟ್ಯಾನ್ 45 ಅಂತಂದ್ರೆ ಒಂದದ. ವ್ಯಾಲ್ಯೂ ಸಬ್ಸ್ಟಿಟ್ಯೂಟ್ ಮಾಡಿರಿ, ಮ್ಯಾಲೆ 0 ಅಥವಾ 1 ಪ್ಲಸ್ 1 2 ಆಗಿರ್ತದೆ. 0 ಬೈ ಎನಿ ನಂಬರ್ ಏನಾಗಿರ್ತದೆ? 0 ಆಗಿರ್ತದೆ. ಇದು 0 ಯಾವುದಕ್ಕೆ ಸಮಾನ ಆಗಿರ್ತದೆ ಅಂತಂದ್ರೆ ಸೈನ್ 0 0ನೇ ಬರ್ತದೆ. ಸೈನ್ 0 0 ಆಪ್ಷನ್ದಾಗ ಕೊಟ್ಟಿರ್ತಾರೆ. ಸೈನ್ 1, ಸೈನ್ ಟ್ಯಾನ್ 90 ಈ ಟೈಪ್ ಕೊಟ್ಟಿರ್ತಾರೆ ಆಪ್ಷನ್ದಾಗ. ಅಲ್ಲಿ ಸೈನ್ 0ಗೆ ಮಾತ್ರ ಏನಪ್ಪ ಅಂದ್ರೆ ಒಂದು ಕರೆಕ್ಟ್ ಆಗಿರ್ತದೆ, ಅದು ಸೈನ್ 0 ವ್ಯಾಲ್ಯೂ. ಇವು 8 ಏನಪ್ಪ ಅಂದ್ರೆ ಅಬ್ಜೆಕ್ಟಿವ್ ಅದು. ನೆಕ್ಸ್ಟ್ 8 ಏನಪ್ಪ ಅಂದ್ರೆ 1 ಮಾರ್ಕ್ಸ್ ಕ್ವಶನ್ಸ್ ಅವ. ಒಂದು ಸಮಾಂತರ ಇದೇ ಟೈಪೇ ಕ್ವಶನ್ಸ್ ಇರ್ತಾವೆ, 8 ಅಬ್ಜೆಕ್ಟಿವ್ ನೆನಪಿರಲಿ. ಒಂದು ಸಮಾಂತರ ಶ್ರೇಣಿಯ ಮೊದಲನೇ ಪದ ಎ ಮತ್ತು ಕೊನೆಯ ಪದ ಎ ಆದಾಗ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ ಅಂತ ಕೇಳ್ತಾರೆ. ಎಸ್ ಎನ್ ಈಕ್ವಲ್ ಟು ಕೊನೆಯ ಪದ ಶ್ರೇಣಿಯ ಮೊದಲ ಎನ್ ಪದಗಳ ಮೊತ್ತ ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. ಶ್ರೇಣಿಯ ಮೊದಲನೇ ಪದ ಎ ಮತ್ತು ಕೊನೆಯ ಪದ ಅಂತ ಕೊಟ್ಟರೆ, ಕೊನೆಯ ಅಂತಂದಾಗ ಈ ಫಾರ್ಮುಲಾ ನೆನ್ಪಿಟ್ರಿ. S N equal to n by 2 a plus a n. ಕೊನೆಯ ಪದ ಕೊಟ್ಟಾಗ ಮತ್ತೆ ಕಂಡುಹಿಡಿಯುವ ಸೂತ್ರ ನೆನಪಿರಲಿ. ನೆಕ್ಸ್ಟ್ 10ನೇ ಕ್ವಶನ್ ನೋಡ್ರಿ. ಎ x1, y1 ಮತ್ತು ಬಿ x2 y2 ಬಿಂದುಗಳನ್ನು ಸೇರಿಸುವ ರೇಖಾಖಂಡದ ಮಧ್ಯಬಿಂದುವಿನ ನಿರ್ದೇಶಾಂಕಗಳನ್ನು ಬರೆಯಿರಿ ಅಂತ ಕೇಳ್ತಾರೆ, ಹೌದಾ? ನಿರ್ದೇಶಾಂಕಗಳು ಮಧ್ಯಬಿಂದು ಕಂಡುಹಿಡಿಯುವ ಸೂತ್ರ ಏನು? X1 plus x2 divide by 2 y1 plus y2 divide by 2. ಇದು ಮಧ್ಯಾಂಕ ಕಂಡುಹಿಡಿಯುವ ನಿರ್ದೇಶಾಂಕದಾಗ ಇದೊಂದು ಫಾರ್ಮುಲಾ, ಹೌದಾ? ಫಾರ್ಮುಲಾ ಮ್ಯಾಗ 2 ಮಾರ್ಕ್ಸ್ ಫಿಕ್ಸ್ ಇರ್ತಾವೆ, ಕರೆಕ್ಟಾಗಿ ನೆನ್ಪಿಟ್ಕೋರಿ. ಈಗ x plus y minus 4 equal to 0 ಮತ್ತು 2x plus b y minus 3 equal to 0. ಈ ರೇಖಾತ್ಮಕ ಸಮೀಕರಣಗಳು ಯಾವುದೇ ಪರಿಹಾರವನ್ನು ಹೊಂದಿಲ್ಲದಿದ್ದರೆ ಬಿಯ ಬೆಲೆಯನ್ನು ಕಂಡುಹಿಡಿಯಿರಿ ಅಂತ ಕೇಳ್ತಾರೆ. ಬಿಯ ಬೆಲೆಯನ್ನು ಕಂಡುಹಿಡಿಬೇಕಾಯ್ತು ಅಂತಂದ್ರೆ ಸಮೀಕರಣ ನಮ್ಗೆ ಗೊತ್ತಾವ ಇವು ಕಂಡೀಷನ್. ಫಸ್ಟಿಗೆ ನೋಡ್ರಿ, ಬಿ ಎಲ್ಲದ ಸೆಕೆಂಡ್ದಾಗೆ ಅದ, ಬಿದಾಗ ಅದ. ಅದಕ್ಕಾಗಿ ಫಸ್ಟ್ ಕಂಡೀಷನ್ನೇ ಬರ್ಕೋಬೇಕು. ಇಲ್ಲಿ ಕಂಡೀಷನ್ ಇದು ಬರ್ಕೋಬೇಕಾಗಿದ್ದ ಇತ್ತು ಅಂದ್ರೆ ನಾವೇನಂತ ಯಾವುದೇ ಪರಿಹಾರ ಹೊಂದಿಲ್ಲದಿದ್ದರೆ, ಯಾವುದೇ ಪರಿಹಾರ ಇದು ಕೊಟ್ಟರು ಹೊಂದಿಲ್ಲದಿದ್ದರೆ, ಪರಿಹಾರ ಇರಲಾರ್ದು ಅಂತಂತಂದರೆ ಇದು ಎಲ್ಲ, ಹೌದಾ? ಪರಿಹಾರ ಹೊಂದಿರಲಾರ್ದು ಅಂತಂದರೆ ಇದು ಫಸ್ಟ್ ಕಂಡೀಷನ್ ನಮ್ಗೆ ಗೊತ್ತದ. ಅದಕ್ಕೆ ಇದು ಎರಡು ಕಂಡೀಷನ್ ಬರ್ಕೊಂಡು ಅಂತಂದ್ರೆ ಇಲ್ಲಿ ಫಸ್ಟಿಗೆ not equal ಪರಿಹಾರ ಹೊಂದಿರುತ್ತೆ, ಒಂದು ಪರಿಹಾರ ಅದ, ಹೌದಾ? ಅದಕ್ಕೆ ಹೊಂದಿಲ್ಲ ಅಂದ್ರೆ ಇದು ಫಸ್ಟಿಗೆ ಈಕ್ವಲ್ ಇರಬೇಕು, ಅದು ಪರಿಹಾರ ಇಲ್ಲ ಅಂತಂದಂಗೆ ಕಂಡೀಷನ್ದಾಗ. ಬಿ ಯ ಬೆಲೆಯನ್ನು ಕಂಡುಹಿಡಿಯೋದು ಕೇಳ್ತಾರೆ. ಈ ಕಂಡೀಷನ್ ಬರ್ಕೊಂಡೇವಿ, ಎ ವ್ಯಾಲ್ಯೂ ಬರ್ಕೋಬೇಕು, A1 B A2 ಬರ್ಕೊಂಡು ಇಲ್ಲಿ A1 ಇದು A2 ಇರ್ತದೆ. ಇಲ್ಲಿ ಏನಿರ್ತದೆ ವಾಯ್ ಬಾಜು ಅಂದ್ರೆ 1 ಇರ್ತದೆ. ಇಲ್ಲಿ ವಾಯ್ ಬಾಜು ಏನದ ಅಂತಂದ್ರೆ ಬಿ ಅದ, ಅದಕ್ಕೆ 1 ಬೈ ಬಿ ಆಯ್ತು. ಇದು ಜಸ್ಟ್ ಕ್ರಾಸ್ ಮಲ್ಟಿಪ್ಲಿಕೇಶನ್ ಮಾಡಿ ಇದು 2 ಈ ಕಡೆ ಹೋಗ್ತದೆ, ಇದು ಬಿ ಈ ಕಡೆ ಬರ್ತದೆ. ಬಿ ವ್ಯಾಲ್ಯೂ 2 ಆಗಿರ್ತದೆ. 12ನೇ ಕ್ವಶನ್ ನೋಡ್ರಿ. 24 ಮೀಟರ್ ಮತ್ತು 36 ಮೀಟರ್ ಉದ್ದವಿರುವ ಸಲಾಕೆಗಳನ್ನು ಪೂರ್ಣವಾಗಿ ಅಳೆಯಬಹುದಾದ ಸಲಾಕೆಯ ಗರಿಷ್ಠ ಉದ್ದವನ್ನು ಕಂಡುಹಿಡಿಯಿರಿ. ಈ ವರ್ಡ್ ನೆನ್ಪಿಟ್ಟು ಸಾಕು ನೀವು. ಗರಿಷ್ಠ ಅಂತ ಬಂತು ಅಂತಂದರೆ ಏನು ತೆಗಿಬೇಕಲ್ಲಿ? ಮಸ ಕಂಡುಹಿಡಿಬೇಕು, ಹೌದಾ? ಯಾವುದೇ ನಂಬರ್ ಕೊಟ್ಟಿರ್ತಾರೆ, ಅದು ಏನೇ ಕೊಟ್ಟಿರಲಿ ಸೆಂಟೆನ್ಸು ಗರಿಷ್ಠ ಅಂಬದು ಉದ್ದ ಅಂತ ಕೇಳಿದ್ರೆ ಗರಿಷ್ಠ ಎಂಬ ವರ್ಡ್ ಇತ್ತು ಅಂತಂದರೆ ಅಲ್ಲಿ ಮಸ ಕಂಡುಹಿಡಿಬೇಕು. 24 36 ಯಾವ ಮಗ್ಗಿದಾಗ ಬರ್ತಾವೆ ನೋಡ್ಬೇಕು. ಜಸ್ಟ್ ಆಗಿ 12 ಮಗ್ಗಿದ ಬರ್ತಾವೆ. 12 2 24, 12 3 36. ಮತ್ತು ಇದು 2 3 ಒಂದೇ ಟೇಬಲ್ದಾಗ ಬರಲ್ಲ. ಅದಕ್ಕೆ ಮಸ ಏನಾಗಿರ್ತದೆ? 12 ಮೀಟ್ರ್ ಉದ್ದ ಆಗಿರ್ತದೆ. ಅದ್ರ ಗರಿಷ್ಠ ಉದ್ದ ಎಷ್ಟಪ್ಪ ಅಂದರೆ 12 ಮೀಟರ್. ಈಗ ಒಂದು ಘನಗೋಳ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯುವ ಸೂತ್ರವನ್ನು ಬರೆಯಿರಿ. 4 pi r square. ಘನಗೋಳದ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯತಕ್ಕಂಥ ಸೂತ್ರ ಕೇಳ್ಯಾರ, ಹೌದಾ? ಈ ಟೈಪ್ ಇಂಪಾರ್ಟೆಂಟ್ ಇದು. ಫಾರ್ಮುಲಾ ಭಾಳ ಸರಿ ಕೇಳಿದಕ್ಕಂಥದ್ದು ರಿಪೀಟ್ ಅವ ಇವೆಲ್ಲ ಕ್ವಶನ್ಸ್ಗಳು. ಈಗ P of x ಕೂಡ x square plus 7x plus k ಈ ಬಹುಪದೋಕ್ತಿಯ ಒಂದು ಶೂನ್ಯತೆಯು 2 ಆದರೆ ಕೆ ಬೆಲೆಯನ್ನು ಕಂಡುಹಿಡಿಯಿರಿ. ಒಂದು ಶೂನ್ಯತೆ ಕೊಟ್ಟಿರ್ತಾರೆ, ಇನ್ನೊಂದು ಶೂನ್ಯತೆ ಅದು ಬೆಲೆ ನೋಡ್ರಿ. ಇಲ್ಲಿ ಶೂನ್ಯತೆ ಹೆಂಗಪ್ಪ ಅಂದ್ರೆ ಅಲ್ಫಾ ಪ್ಲಸ್ ಬೀಟಾ. ಅಲ್ಫಾದಾಗ ಒಂದು ವ್ಯಾಲ್ಯೂ ಯಾವ್ದು ಕೊಟ್ಟಿರ್ತಾರೆ, ಅಲ್ಪ ಒಂದು ಶೂನ್ಯತೆ ಯಾಕಂದ್ರೆ ಬರ್ಕೋಬೋದು ನೀವು, ಹೌದಾ? ಒಂದು ಶೂನ್ಯತೆ ಅಂದ್ರೆ ಅಲ್ಫಾರೇ ಬರ್ಕೋರಿ, ಬೀಟಾರೇ ಬರ್ಕೋರಿ, ಹೌದಾ? ಈಗ ಅಲ್ಫಾ ವ್ಯಾಲ್ಯೂ ಏನದ ಅಂತ ತಿಳ್ಕೊಂಡ್ರೆ ಇದು 2 ಅದ ತಿಳ್ಕೊರಿ, ಬೀಟಾ ಹಂಗೆ ಇಟ್ಕೋರಿ. ಈಗ ಬಿ ವ್ಯಾಲ್ಯೂ ಇಲ್ಲಿ ಸಿಗ್ತದೆ ನಮಗೆ 7. ಆಲ್ರೆಡಿ ಇಲ್ಲಿ ಫಾರ್ಮುಲಾದಾಗ ಮೈನಸ್ ಅದ, ಫಾರ್ಮುಲಾದಾಗ ಮೈನಸ್ ಇತ್ತು ಅಂದ್ರೆ ಮೈನಸ್ 7 ಆಗ್ತದೆ. ಎಕ್ಸ್ ಸ್ಕ್ವೇರ್ ಹಿಂದಿದ್ದಿದೆ ಏನಿರ್ತದಪ್ಪ ಅಂತಂದರೆ ಎ ವ್ಯಾಲ್ಯೂ ಇರ್ತದೆ, ಅದು 1 ಅದ, ಹೌದಾ? ಈಗ ಇಲ್ಲಿ ಬೀಟಾ ಇನ್ನೊಂದು ಶೂನ್ಯತೆ ಕಂಡುಹಿಡಿಬೇಕೈತಿ. ಇಲ್ಲಿ ಪ್ಲಸ್ 2 ಇದ್ದ ಕಡೆ ಹೋದ್ರೆ ಏನಂತ ಮೈನಸ್ 2 ಆಗ್ತದೆ.
ಎರಡು ಮೈನಸ್ ಇದ್ದರೆ ಆ್ಯಡ್ ಮಾಡಬೇಕು. ಎರಡು ಮೈನಸ್ ಅವ, ಎರಡು ಆ್ಯಡ್ ಮಾಡ್ಕೇಸಿಂದ್ರೆ ಅದಕ್ಕೆ ಎರಡು ಕೈ ಏನು ಸೈನ್ ಇದೆ ಅದೇ ಸೈನ್ ಇಡಬೇಕು. ಕನ್ಫ್ಯೂಸ್ ಮಾಡ್ಕೋಬೇಡ್ರಿ, ಭಾಳ ಸರಿ ಇಲ್ಲೇ ಕನ್ಫ್ಯೂಸ್ ಮಾಡ್ಕೋತೀರಿ ನೀವು. ಹೌದಾ? ಇಲ್ಲಿ ಇಂಟು ಇಲ್ಲ, ಇಂಟು ಇದ್ರೆ ಪ್ಲಸ್ ಆಗ್ತದ. ಗುಣಾಕಾರ ಚಿಹ್ನೆ ನಡಬರ್ಕಿತ್ತು ಅಂತಂದರೆ ಅವಾಗ ಪ್ಲಸ್ ಮಾಡಬೇಕು. ಗುಣಾಕಾರ ಚಿಹ್ನೆ ಇಲ್ಲ, ಇಲ್ಲಿ ಇರಲಿಲ್ಲ ಅಂತ ಎರಡು ಸಮ ಚಿಹ್ನೆಗಳವ ಅಂತಂದರೆ ಅದು ಆ್ಯಡ್ ಮಾಡಿ ಅದೇ ಚಿಹ್ನೆ ಇಡಬೇಕು. ನೆಕ್ಸ್ಟ್ 15ನೇ ಕ್ವಶನ್ಸ್ ನೋಡ್ರಿ. ವರ್ಗ ಸಮೀಕರಣದ ಶೋಧಕ ಬೆಲೆಯನ್ನು ಕಂಡುಹಿಡಿಯಿರಿ. ವರ್ಗ ಸಮೀಕರಣದ ಶೋಧಕ ಅಂತ ಕೇಳ್ಯಾರ. ಶೋಧಕ ಅಂತಂದ್ರೆ ಗೊತ್ತ ನಮ್ಗೆ, D equal to B square minus 4AC. ಶೋಧಕ ಅಂತ ಕೇಳ್ದಿರ್ತಾರೆ. ಶೋಧಕ ಅಂತ ಕೇಳಿದಾಗ ಇಲ್ಲಿ ಬಿ ವ್ಯಾಲ್ಯೂ ಎಕ್ಸ್ ಹಿಂದಿಂದ ಬಿ ವ್ಯಾಲ್ಯೂ ಇರ್ತದೆ, ಎ ವ್ಯಾಲ್ಯೂ ಎಕ್ಸ್ ಸ್ಕ್ವೇರ್ ಹಿಂದಿಂದ ಇರ್ತದೆ, ಸಿ ವ್ಯಾಲ್ಯೂ ಇದು ಸ್ಥಿರ ಸಂಖ್ಯೆ ಇರ್ತದೆ. ಇಲ್ಲಿ ಜಸ್ಟ್ ವ್ಯಾಲ್ಯೂಗಳು ಸಬ್ಸ್ಟಿಟ್ಯೂಟ್ ಮಾಡಬೇಕು. 4 ಸ್ಕ್ವೇರ್ ಇದು 4 ಇಂಟು 1, 4 ಇಂಟು 1 ಇಂಟು 4, ನಾಲ್ಕು ನಾಲ್ಕಲೆ 16, ಇದು ನಾಲ್ಕು ನಾಲ್ಕಲೆ 16. ಸ್ಕ್ವೇರ್ ಮಾಡಿದೆ ನಾಲ್ಕು 16ದಾಗ 16 ಹೋದರೆ 0. ಹೌದಾ? ಇದು ಶೋಧಕದ ಬೆಲೆ ಕಂಡುಹಿಡಿತಕ್ಕಂಥದ್ದು. ಇವು 15ನೇ ಕ್ವಶನ್. 16ನೇ ಕ್ವಶನ್ ನೋಡ್ರಿ. ಚಿತ್ರದಲ್ಲಿ ಓ ಮತ್ತು ವೃತ್ತ ಕೇಂದ್ರ CA ಮತ್ತು CBಗಳನ್ನು ವೃತ್ತಕ್ಕೆ ಎಳೆದ ಸ್ಪರ್ಶಕಗಳಾಗಿವೆ. AB equal to AC ಆದರೆ ಎಂಗಲ್ AOAB, OABಯ ಅಳತೆಯನ್ನು ಕಂಡುಹಿಡಿಯಿರಿ ಅಂತ ಕೇಳಿರ್ತಾರೆ. ಇದು ಡಯಾಗ್ರಾಮ್ಸ್ ಕೊಟ್ಟಿರ್ತಾರೆ, ಒಂದು ಸರ್ಕಲ್ ಹಾಕಿರ್ತಾರೆ. ಹೌದಾ? ಈ ಥರ ಕೊಟ್ಟಿರಪ್ಪ ಅಂತಂದರೆ ಇದು ನೋಡಿ, ಇದು ಸಮಬಾಹು, ಎಲ್ಲ ಬಾಹುಗಳು ತ್ರಿಭುಜ ನೋಡಿದ್ರೆ ಬಾಹುಗಳು ಸಮ ಇರ್ತಾವೆ. ನೋಡಿ, ಇದು ಎರಡು ಬಾಹುಗಳು ಈ ಟೈಪ್ ಕೊಟ್ರಪ್ಪ ಅಂದ್ರೆ ಸರ್ಕಲ್ಗೆ ಟಚ್ ಹಿಂಗೆ ಹೇಳಿದ್ರೆ ಅಂದರೆ ಇದು ಸಮಬಾಹು ತ್ರಿಭುಜ, ಎಲ್ಲ ಬಾಹುಗಳು ಸಮ ಆಗಿರ್ತಾವೆ. ಸಮ ಆದ ಬಳಿಕ ಇಲ್ಲಿ ನಮ್ಗೆ ಟ್ಯಾಂಜೆಂಟ್ ಇದು ಸ್ಪರ್ಶಕ ಟಚ್ ಆದಲ್ಲಿ ಎಷ್ಟು ಇರ್ತದೆ ಅಂತ ಗೊತ್ತಿರ್ತದೆ ನಮಗೆ. ಇಲ್ಲಿ ಸ್ಪರ್ಶಕ ಟಚ್ ಆಗಿದೆ, ಇಲ್ಲಿ ಹಿಡಿದು ಇಲ್ಲಿ ಇರ್ತಾನೆ 90 ಡಿಗ್ರಿ ಅಂತ ಇರ್ತದೆ. ಎಲ್ಲೇ ಸ್ಪರ್ಶಕ ಟಚ್ ಆದರೆ ಅಲ್ಲಿ ಎಷ್ಟು ಡಿಗ್ರಿ ಅದ ಅಂತ ಇರ್ತದೆ, 90 ಡಿಗ್ರಿ ಇರ್ತದೆ. ಯಾವುದಕ್ಕೆ ನೋಡಿ, ತ್ರಿಜ್ಯಕ್ಕೆ ಮತ್ತಿದು ಯಾವುದಕ್ಕೆ ಹೇಳ್ರಿ, ಸ್ಪರ್ಶಕ. ಇವೆಲ್ಲ ಕಲ್ತಿದ್ದು ಟೋಟಲ್ ಇಲ್ಲಿ ಹಿಡಿದು ಇಲ್ಲಿ ತನಕ ಎಷ್ಟು ಇರ್ತದೆ ಹೇಳ್ರಿ, 90 ಇರ್ತದೆ. ಈ ಸಮಬಾಹು ತ್ರಿಭುಜ ಅಂತಂದ್ರೆ ಅದು ಒಳಗಿನ ಕೋನಗಳು ಎಷ್ಟು ಇರ್ತವೆ, ಮೂರು 60 ಡಿಗ್ರಿ, ಇದು 60 ಡಿಗ್ರಿ, ಇದು 60 ಡಿಗ್ರಿ ಇರ್ತದೆ. ಸಮಬಾಹು ಅಂತ 60 60 60 ಇರ್ತದೆ. ಹೌದಾ? ಈಗ ಇದು ಟೋಟಲ್ ಎಷ್ಟದ ಹೇಳ್ರಿ, 90 ಅದ. 90ರದಾಗ ಇದು 60 ತೆಗೆದ್ರೆ ಇದು ಎಷ್ಟು ಉಳಿತದ, 30 ಉಳಿತದ. ಇಷ್ಟೇ ಸಿಂಪಲ್ ಆಗಿರ್ತಕ್ಕಂಥದ್ದು. ಹೌದಾ? ಜಸ್ಟ್ ಈಜಿ ಇರ್ತಕ್ಕಂಥವೇ ಕೇಳಿರ್ತಾವೆ. 1 ಮಾರ್ಕ್ಸ್ನಾಗ 1 ಮಿನಿಟ್ದಾಗ ಮಾಡ್ತಕ್ಕಂಥ ಕ್ವಶನೇ ಇದ್ದಿರ್ತಾವೆ. ಹೌದಾ? ಭಾಳ ಈಜಿ ಇರ್ತದೆ, ನೀವು ತಿಳ್ಕೊಬೇಕು. ಅದಕ್ಕೆ ಎಂಗಲ್ OAB, OAB ಹಿಂಗೆ ಬಂದೇವು ಅಂದ್ರೆ ಇದು ಎಷ್ಟಪ್ಪ ಅಂದರೆ 90ರ ಅರ್ಧ 60 ಕಳೆದ್ರೆ 30 ಸರ್. ಹೌದಾ? ಇಷ್ಟು ಇಂಪಾರ್ಟೆಂಟ್ 1 ಮಾರ್ಕ್ಸ್ ಅಬ್ಜೆಕ್ಟಿವ್ ಮತ್ತು 1 ಮಾರ್ಕ್ಸ್ ಕ್ವಶನ್ಸ್ಗಳು ಇದೇ ಮಾದರಿಯಲ್ಲಿ ಬರ್ತಾವೆ. ಹೌದಾ? ಇದೇ ಟೈಪ್ ನೀವು ಎಲ್ಲ ಚಾಪ್ಟರ್ದಲ್ಲಿ ಇರ್ತಕ್ಕಂಥ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನೋಡ್ಕೊರಿ. ಇನ್ನು ಹಿಂಗೆ ಇವೇ ಬರ್ತಾವಂತ ಏನು ಹೇಳೋಕ್ಕಾಗಲ್ಲ, ಆದರೆ ಇದೇ ಟೈಪ್ ಬರ್ತಾವೆ. ಹೌದಾ? ಮೆಥಡ್ ಸೇಮ್ ಇರ್ತಾವೆ, ಆದರೆ ಕೇಳೋದ ರೀತಿ ನಂಬರ್ ಅಷ್ಟೇ ಚೇಂಜಸ್ ಇರ್ತದೆ. ಮ್ಯಾಥ್ಸ್ನಾಗ ಚೇಂಜ್ ಆಗೋದು ಅಷ್ಟೇ, ನಂಬರ್ ಅಂಕಿಗಳು 2 ಇದ್ದಲ್ಲಿ 3, 3 ಇದ್ದಲ್ಲಿ 4 ಕೊಡ್ಬೋದು. ಅದಕ್ಕೆ ಬಿಟ್ಟರೆ ಮೆಥಡ್ ಮಾತ್ರ ಫಾರ್ಮುಲಾ ಎಲ್ಲ ಇದೇನೇ ಇರ್ತದೆ.
ಹೌದಾ? ಇದೊಂದು ತಲೆಯಲ್ಲಿ ಇಟ್ಕೋರಿ ನೀವು ಮೊದಲು. ಇದೇ ಸರ್ ನಮ್ಗೆ ಇಂಪಾರ್ಟೆಂಟ್ ಇವೇ ಬರ್ತಾವ ಅಂತ ಕೇಳಗತ್ರಿ. ಇವೇ ಅಂತಲ್ಲ, ಇದೇ ಟೈಪ್ ಬರ್ತದ, ಮಾಡೋದು ಸೇಮ್. ಅಲ್ಲೇ ನಂಬರ್ ಇದ್ದಲ್ಲಿ 2 ಇದ್ದಲ್ಲಿ 3, 3 ಇದ್ದಲ್ಲಿ 4 ಅಷ್ಟೇ ಚೇಂಜ್ ಮಾಡ್ತಾರೆ. ಮಾಡೋ ಮೆಥಡ್ ಮಾತ್ರ ಸೇಮ್ ಆಗಿರ್ತದೆ. ಓಕೆ, ಏನಪ್ಪ ಮುಂದಿನ ವಿಡಿಯೋದಲ್ಲಿ ಏನಪ್ಪ ಅಂದರೆ 2 ಅಂಕದ ಪ್ರಶ್ನೆಗಳು ಮತ್ತು 3 ಅಂಕದ ಪ್ರಶ್ನೆಗಳು ಮತ್ತು 4 ಅಂಕದ ಪ್ರಶ್ನೆಗಳು ಮುಂದಿನ ವಿಡಿಯೋದಲ್ಲಿ ನೋಡೋಣ. ಇವಿಷ್ಟು ಪರ್ಫೆಕ್ಟ್ ಮಾಡ್ಕೋರಿ. ಮೆಥಡ ಫಾರ್ಮುಲಾ ನೆನ್ಪಿಟ್ಕೋತೋರಿಗೆ. ಜಸ್ಟ್ ನಾಳೆ ಎಕ್ಸಾಮ್ ಇರೋದ್ರಿಂದ ಇವತ್ತೇನಪ್ಪ ಅಂದರೆ ಬರೀ ಮೆಥಡ ಜಸ್ಟ್ ಫಾರ್ಮುಲಾ ಇಷ್ಟು ಏನಪ್ಪ ಅಂದರೆ ನೋಡ್ಕೋತ ಹೋಗ್ಬೇಕು. ಜಸ್ಟ್ ಇನ್ನು ಏನಪ್ಪ ಅಂತಂದರೆ ಥೇರಮ್ ಪರ್ಫೆಕ್ಟಾಗಿ 4 ಥೇರಮ್ ಪರ್ಫೆಕ್ಟ್ ಮಾಡ್ಕೋರಿ ಸರ್ಕಲ್ದು. ಹೌದಾ? 3 ಮಾರ್ಕ್ಸ್ ಫಿಕ್ಸ್ ಆಗಿರ್ತಕ್ಕಂಥ ಥೇರಮ್ ಅವ. ಹೌದಾ? ಅವು ಯಾವಂತ ನಿಮ್ಗೆ ಆಲ್ರೆಡಿ ಗೊತ್ತದ. ಆ ಥೇರಮ್ಗಳು ಪರ್ಫೆಕ್ಟ್ ಮಾಡ್ಕೋರಿ, ಗ್ರಾಫ್ ಒಂದು ಪರ್ಫೆಕ್ಟ್ ಮಾಡ್ಕೋರಿ. ಇಲ್ಲಿ 30 ಮಾರ್ಕ್ಸ್ ಆಗೋದೇನು ತಡ ಇಲ್ಲ. ಹೌದಾ? ಎಲ್ಲಕ್ಕೆ ಸ್ಕೋರಿಂಗ್ ಮಾಡ್ಬೇಕಾಯ್ತಂದ್ರೆ ಮೇನ್ ಎಲ್ಲ ಚಾಪ್ಟರ್ದಾಗ ಮೆಥಡ, ಫಾರ್ಮುಲಾ 1 ಅಂಕದ, 2 ಅಂಕದ, 3 ಅಂಕದ ನಿಮ್ಗೆ ಎಲ್ಲಿ ವೀಕ್ನೆಸ್ ಅದ ಅವನು ಜಾಸ್ತಿ ಇವತ್ತು ನೋಡ್ಕೋರಿ ಜಾಸ್ತಿ. ಹೌದಾ? ಸಮಾಂತರ ಶ್ರೇಣಿಗಳು 4 ಮಾರ್ಕ್ಸ್ ಬರ್ತದೆ, ಗ್ರಾಫ್ 4 ಮಾರ್ಕ್ಸ್ ಒಂದು ಬರ್ತದೆ, ಅಪ್ಲಿಕೇಶನ್ಸ್ ಆಫ್ ಟ್ರಿಗ್ನೋಮೆಟ್ರಿದಾಗ 4 ಮಾರ್ಕ್ಸ್ ಅಂತ ಕೇಳ್ತಾರೆ. ಹೌದಾ? ಈ ಟೈಪ್ ಇರ್ತಕ್ಕಂಥ ಕ್ವಶನ್ಸ್ಗಳು ನಿಮ್ಗೆ ಎಲ್ಲಿ ವೀಕ್ನೆಸ್ ಅನಿಸ್ತದ, ಯಾವುದು ನಮಗೆ ಟಫ್ ಅನಿಸ್ತದ, ಯಾವುದು ಭಾಳ ನಮಗೆ ಜಲ್ದಿ ಬರಲ್ಲ, ಅದನ್ನು ಮಾತ್ರ ಇವತ್ತು ನೋಡ್ಕೊರಿ. ಬರೋದು ಬಿಟ್ಟು ಬಿಡ್ರಿ ಇವತ್ತು. ಹೌದಾ? ಮೇನ್ ಬರಲಾರ್ದ ಅಂತ ಜಾಸ್ತಿ ನೋಡ್ಕೋರಿ. ಅಷ್ಟು ನೋಡ್ಕೊಂಡು ಬಿಟ್ಟರೆ ನೀವು 80ಕ್ಕೆ 80ಕ್ಕೆ ಸ್ಕೋರ್ ಮಾಡ್ಬೋದು. ಭಾಳ ಈಜಿ ಇರ್ತಕ್ಕಂಥದ್ದು ಪೇಪರ್ ಅದ. ಹೌದಾ? ಈಜಿನೇ ಕೊಡ್ತಾರೆ ಈ ಸಾರಿ ಪೇಪರ್ ಬರೋದು, ಹಾರ್ಡೇನಿರಲ್ಲ. ಮತ್ತು ಹೋದ ಸಾರಿಕ್ಕಿಂತ ಈಜಿ ಇರ್ತಕ್ಕಂಥ ಪೇಪರೇ ಕೊಡ್ತಾರೆ. ಹೌದಾ? ಓಕೆ, ಇಷ್ಟಾಗಿತ್ತು ಇವತ್ತಿನ ವಿಡಿಯೋದಲ್ಲಿ. ಮುಂದಿನ ವಿಡಿಯೋದಲ್ಲಿ 2 ಅಂಕದ ಪ್ರಶ್ನೆಗಳು ನೋಡೋಣ ಅಂತ ಹೇಳ್ತಾ ಇಲ್ಲಿಗೆ ನಾನು ವಿಡಿಯೋನ ಮುಗಿಸ್ತಾ ಇದ್ದೀನಿ. Thank you.